ಮೋದಕ ಪದದ ಅರ್ಥ ಆನಂದ ಅಂತ. ಆನಂದ ಎಂದರೆ ಮೋದಕ. ಇಂತಹ ಮೋದಕವನ್ನು ಗಣೇಶನಿಗೆ ನಾವು ಮಾಡಿಕೊಟ್ಟರೆ ಆತ ಸಂತೋಷದಿಂದ ನಮಗೆ ಜ್ಞಾನವನ್ನು ನೀಡುತ್ತಾನೆ ಎಂಬುದು ನಮ್ಮೆಲ್ಲರ ಹಿರಿಯರ ಮತ್ತು ನಮ್ಮ ನಂಬಿಕೆಯಾಗಿರುತ್ತದೆ. ಗಣೇಶನ ಜನನವಾದ ದಿನ ದೇವತೆಗಳೆಲ್ಲ ಸಂತೋಷದಿಂದ ಪಾರ್ವತಿ ದೇವಿಗೆ ಈ ಸಿಹಿ ತಿಂಡಿಯನ್ನು ನೀಡಿದ್ದರು. ಅದಕ್ಕಾಗಿಯೇ ಗಣೇಶನಿಗೆ ಇದಂದರೆ ತುಂಬ ಇಷ್ಟ ಅಂತ ನಾವು ಪುರಾಣಗಳಲ್ಲಿ ಇದರ ಬಗ್ಗೆ ನಾವು ತಿಳಿಯಬಹುದು. ಹಾಗಿದ್ದರೆ ತಡ ಮಾಡದಲೇ ಗಣೇಶನಿಗೆ ಪ್ರಿಯವಾದಂಥ ಈ ಕಡುಬು ಕರ್ಚಿಕಾಯಿಗಳನ್ನು ಎಲ್ಲರೂ ನಮ್ಮ ಮನೆಗಳಲ್ಲಿ ಮಾಡೋಣ, ಆತನ ಪ್ರೀತಿಗೆ ಎಲ್ಲರೂ ಪಾತ್ರರಾಗೋಣ ಎನ್ನುತ್ತಾ ತಡ ಮಾಡದಲೇ ಈ ಕರ್ಚಿಕಾಯಿ ಮತ್ತು ಮೋದಕವನ್ನು ಮಾಡುವ ವಿಧಾನವನ್ನು ತಿಳಿಯೋಣ ಬನ್ನಿ. ಮೊದಲಿಗೆ ನಾನಿಲ್ಲಿ 1 ಕಪ್ಪಷ್ಟು ಗೋಧಿ ಹಿಟ್ಟನ್ನು ತೊಗೊಂಡಿದ್ದೆ. 1 ಕಪ್ ಗೋಧಿ ಹಿಟ್ಟು, 1 ಕಪ್ಪು ಮೈದಾ ಹಿಟ್ಟು, ಸ್ವಲ್ಪ ಚಿರೋಟೆ ರವೆ ಹಾಕ್ತಾಯಿದ್ದೀನಿ. ನೀವು ಬೇಕಿದ್ದರೆ ಮೈದಾ ಹಿಟ್ಟಿಂದ ಮಾತ್ರ ಮಾಡ್ಕೊಳ್ಳಿ, ಬರೀ ಗೋಧಿ ಹಿಟ್ಟಿಂದ ಮಾಡೋಕ್ಕೆ ಹೋಗಬೇಡಿ, ಗಟ್ಟಿ ಥರ ಬಂದ್ಬಿಡುತ್ತೆ. ಎರಡನ್ನೂ ಸಮ ಪ್ರಮಾಣದಲ್ಲಿ ಹಾಕಿ, ಅಥವಾ ಇದು ಮೈದಾ ಹಿಟ್ಟು ಅಥವಾ ಚಿರೋಟೆ ರವೆಯಿಂದ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ನಾನು ಅದು 1 ಕಪ್ಪು ಅದು 1 ಕಪ್ಪು ತೊಗೊಂಡಿದ್ದೆ. ಚಿಟಿಕೆಯಷ್ಟು ಉಪ್ಪು ಹಾಕಿ ಇದನ್ನು ಸ್ವಲ್ಪ ಕಲಿಸ್ತಾ ಇದ್ದೀನಿ. ಹಗುರಾಗಲಿ ಅಂದರೆ ಪಳ್ಳಾಗಲಿ ಅಂತ ಸ್ವಲ್ಪ ಬಿಸಿ ಎಣ್ಣೆ ಸೇರಿಸ್ತಾ ಇದ್ದೀನಿ. ತುಂಬಾ ಬಿಸಿ ಆದಂಥ ಎಣ್ಣೆ ಸೇರಿಸ್ತಾ ಇದ್ದೀನಿ. ಸುಡ್ತಾ ಇದ್ದ ಕಾರಣ ಸ್ಪೂನಿಂದ ನಾನು ಸ್ವಲ್ಪ ಸ್ಮ್ಯಾಶ್ ಮಾಡ್ತಾಯಿದ್ದೀನಿ. ಇವಾಗ ಕೈಯಿಂದ ಕಲಸಿ ಸ್ವಲ್ಪ ಸ್ವಲ್ಪ ನೀರು ಹಾಕಿ ಚಪಾತಿ ಹಿಟ್ಟಿನ ಅದಕ್ಕೆ ಇದನ್ನು ನಾದ್ಕೋಬೇಕಾಗುತ್ತೆ ಚೆನ್ನಾಗಿ. ಇದಕ್ಕೆ ಸ್ವಲ್ಪ ಎಣ್ಣೆ ಹಾಕಿ ಪಕ್ಕಕ್ಕೆ ಎತ್ತಿಟ್ಬಿಡೋಣ. ಇದನ್ನು ರೆಸ್ಟ್ಗೆ ಇರಲಿ, ಇದು ಒಂದು ಅರ್ಧ ಗಂಟೆ ಅಂದರೆ ತುಂಬ ಚೆನ್ನಾಗಿ ಬರುತ್ತೆ. ಇದಕ್ಕೆ ನಾನು ಸ್ವಲ್ಪ ಜಾಕಾಯಿ ಮತ್ತು ಏಲಕ್ಕಿ ತೊಗೊಂಡಿದ್ದೆ ಸ್ಮೆಲ್ಗೋಸ್ಕರ, ಡೈಜೆಷನ್ಗೋಸ್ಕರ. 2 ಕಪ್ ಕಾಯಿ ತುರಿಗೆ, ಒಣ ಕಾಯಿ ತುರಿ ನಾನು ತೊಗೊಂಡಿದ್ದೀನಿ. ಕೊಕೊನಟ್, ಡ್ರೈ ಕೊಕೊನಟ್ಟು 2 ಕಪ್ಪು ತೊಗೊಂಡಿದ್ದೆ. ಅದಕ್ಕೆ 1 ಕಪ್ಪಷ್ಟು ಬೆಲ್ಲ ಸೇರಿಸ್ತಾ ಇದ್ದೀನಿ ನಾನು. ಬೆಲ್ಲದ ಪ್ರಮಾಣ ಕಡಿಮೆನೇ ಇರಲಿ, ಯಾಕಂದರೆ ಕೊಕೊನಟ್ ಮೊದಲೇ ಸಿಹಿ ಆಗಿರುತ್ತಲ್ಲ, ಹಾಗಾಗಿ ಇದಕ್ಕೇ ಇವಾಗ ನಾನು ಇದನ್ನು ಸಣ್ಣದಾಗಿ ಗ್ರೈಂಡಿಂಗ್ ಮಾಡ್ಕೊಂಬಿಡೋಣ ಮಿಕ್ಸಿಯಲ್ಲಿ. ಇವಾಗಲೇ ನಾನು ಇದಕ್ಕೆ ಜಾಕಾಯಿ ಮತ್ತು ಏಲಕ್ಕಿ ಕೂಡ ಸೇರಿಸ್ತೇನೆ. ಈ ಥರ ಕೈಲೇ ಒಂದು ಸಲ ಕಲಿಸ್ಬಿಟ್ಟು ಮಿಕ್ಸರ್ಗೆ ಮಾಡ್ಕೊಳ್ಳೋಣ. ತುಂಬ ಫೈನಾಗಿ ಮಾಡ್ಕೋಬೇಡಿ, ತರಿ ತರಿ ಆಗಿದ್ದರೆ ಚೆನ್ನಾಗಿ ಬರುತ್ತೆ ಮೋದಕ. ಇದೇ ಒಂದು ತುಳಿ ತುಳಿ ಅಂತ ಕರಿತೇವೆ ನಾವು, ಹೂರಣ ಅಂತ ಕೂಡ ಕರೀತಾರೆ. ಇದಕ್ಕೆ ಕರ್ಚಿಕಾಯಿ ಕೂಡ ಇದರಲ್ಲಿಯೇ ನಾನು ಮಾಡ್ಕೊತಾ ಇದ್ದೀನಿ. ಅದಕ್ಕೆ ಸ್ವಲ್ಪ ಕಡಲೆ ಹಿಟ್ಟು ಸೇರಿಸ್ತೇನೆ ಅಷ್ಟೇ. ಇದಕ್ಕೇನು ಕಡಲೆ ಹಿಟ್ಟು ಸೇರಿಸೋದಲ್ಲ, ಇದು ಮೋದಕ ಮಾಡೋದಕ್ಕೋಸ್ಕರ ಇದರಲ್ಲೇ ಎರಡನ್ನೂ ಕೂಡ ನಾನು ಮಾಡ್ತಾಯಿದ್ದೀನಿ, ಕರ್ಚಿಕಾಯಿ ಮತ್ತು ಮೋದಕನ. ಯಾವ ಥರ ಮಾಡ್ತಾಯಿದ್ದೀನಿ ಎರಡನ್ನು ಅಂತ ನೋಡಿ ಮುಂದೆ ತೋರಿಸ್ತೀನಿ. ಇವಾಗ ಮೋದಕಕ್ಕೆ ರೆಡಿ ಮಾಡ್ಕೋತಾ ಇದ್ದೀನಿ. ಇದನ್ನು ಗ್ರೈಂಡಿಂಗ್ ಮಾಡ್ಕೊಂಡು ಬಂದ್ಬಿಡೋಣ. ನೋಡಿ, ಈ ಥರ ತರಿತರಿಯಾಗಿ ಗ್ರೈಂಡಿಂಗ್ ಮಾಡಿದ್ದೆ ನಾನು ಮಿಕ್ಸಿಯಲ್ಲಿ.
ಅಷ್ಟೊಂದು ಫೈನಾಗಿ ಮಾಡ್ಕೊಳ್ಳೋದಕ್ಕೆ ಹೋಗಬೇಡಿ, ಚೆನ್ನಾಗಿ ಬರೋದಿಲ್ಲ. ಹಸಿ ಕಾಯಿ ಕೂಡ ಯೂಸ್ ಮಾಡ್ತಾರೆ, ಅದು ತುಂಬ ಚೆನ್ನಾಗಿ ಬರುತ್ತೆ. ನಾನು ಒಣದನ್ನೇ ಯೂಸ್ ಮಾಡಿದ್ದೀನಿ. ಇದು ಸ್ವಲ್ಪ ಈಸಿ ಆಗುತ್ತೆ, ಫಾಸ್ಟಾಗಿ ಕೂಡ ಆಗುತ್ತೆ. ಅದಾದರೆ ಸ್ವಲ್ಪ ಬೇಯಿಸಬೇಕಾಗುತ್ತೆ. ಸ್ವಲ್ಪ ಗಸಗಸೆ ಹಾಕ್ಕೊಳ್ಳಿ, ತುಂಬ ಚೆನ್ನಾಗಿ ಬರುತ್ತೆ ಫ್ಲೇವರ್. ಸ್ವಲ್ಪ ಬಿಸಿ ಮಾಡಿದಂತಹ ಗಸಗಸೆಯನ್ನು ಆ ಕೊಬ್ಬರಿ ತುರಿಗೆ ಹಾಕ್ಕೊಂಬಿಡೋಣ. ಹಸಿ ಕಾಯಿ ಆದರೆ ಟೇಸ್ಟ್ ಚೆನ್ನಾಗಿರುತ್ತೆ, ಬಟ್ ಅದು ಲೇಟ್ ಆಗುತ್ತೆ ಮಾಡೋದು, ಅದನ್ನು ಸ್ವಲ್ಪ ಬೇಯಿಸಬೇಕಾಗುತ್ತೆ. ಹಾಗಾಗಿ ಒಣ ಕೊಬ್ಬರಿಯಿಂದನೇ ಮಾಡಿ ಫಾಸ್ಟಾಗಿ ಆಗುತ್ತೆ, ಚೆನ್ನಾಗಿ ಬರುತ್ತೆ ಇದು ಕೂಡ. ಸ್ವಲ್ಪ ಇದು ಹೆಸರು ಅಂತ ಕರಿತೀವಿ ಅದಕ್ಕೆ, ಸರಿ ಸರಿ ಅಂತ ಕರಿತೀವಿ ನಾವು ಅದಕ್ಕೆ ಹಚ್ಚೋದಕ್ಕೆ. ಆ ಏನು ಮೋದಕವನ್ನು ಮಾಡ್ತೀವಲ್ಲ, ಆ ಎಲೆಗೆ ಸುತ್ತಲಿ ಹಚ್ತೇವೆ ಇದನ್ನು ಸರಿನಾ, ಅಂದರೆ ಅದು ಬಿಟ್ಕೊಳೋದಿಲ್ಲ. ಎಣ್ಣೆಲಿ ಹಾಕಿದಾಗ ಕರ್ಚಿಕಾಯಿ ಇರ್ಬೋದು ಅಥವಾ ಈ ಮೋದಕ ಇರ್ಬೋದು, ಬಿಟ್ಕೊಂಡ್ಬಿಡುತ್ತಲ್ಲ. ಈ ಸರಿನ ಅದರ ಅಂಚಿಗೆ ಹಚ್ಚಿ ಈ ಥರ ಇದನ್ನು ಮಾಡಿದರೆ ಅದು ಒಟ್ಟ ಬಿಟ್ಕೊಳೋದೇ ಇಲ್ಲ. ಈ ಥರ ಒಂದು ಸಲ ಮಾಡಿ ನೀವು, ಈ ಥರ ಇರಲಿ ಇದು, ಈ ಒಂದು ಹದಕ್ಕೆ ಬರಲಿ ಇದು. ಅತಿ ತೆಳುವಾಗಿ ಮಾಡ್ಕೊಳ್ಳೋಕೆ ಹೋಗ್ಬಿಡಿ, ಗಟ್ಟಿಯಾಗಿ ಬೇಡ, ಒಂಥರ ಈ ಹದಕ್ಕಿದ್ರೆ ಸಾಕು. ಇವಾಗ ನೆನೆದಂಥ ಹಿಟ್ಟನ್ನು ಇನ್ನೊಂದು ಸಲ ನಾದ್ಕೊಳ್ಳೋಣ. ಚೆನ್ನಾಗಿ ನಾದ್ಕೊಂಡು ಹುಳ್ಳೆಗಳನ್ನಾಗಿ ಮಾಡಿ ಎಲೆಗಳನ್ನು ಲಟ್ಸ್ಕೊಳ್ಳೋಣ. ಸ್ವಲ್ಪ ಎಣ್ಣೆ ಹಾಕಿ ಚೆನ್ನಾಗಿ ನಾದ್ಕೊಳ್ಳಿ ಇದನ್ನು, ಅಂದರೆ ಚೆನ್ನಾಗಿ ಬರುತ್ತೆ. ಈ ಥರ ಕಟ್ ಮಾಡಿ ಅರ್ಧ ಎತ್ತಿ ಇಟ್ಕೊಂಬಿಡಿ, ಅದು ಸ್ಮೂತಾಗಿ ಆಗುತ್ತೆ. ಮುಚ್ಚಿಡಿ ಅದನ್ನು. ಈ ಥರ ಚೆನ್ನಾಗಿ ನಾದ್ಕೊಂಡು ಹುರುಳೆಗಳನ್ನಾಗಿ ಒಂದೇ ಸೈಜಾಗಿ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ದೊಡ್ಡದು ಸಣ್ಣದು ಮಾಡೋಕ್ಕೆ ಹೋಗಬೇಡಿ. ಈ ಥರ ಕಟ್ ಮಾಡಿಬಿಟ್ಟು ಒಂದೊಂದೇ ಹುರುಳೆಗಳನ್ನಾಗಿ ಮಾಡಿ. ಈ ನನ್ನ ರೆಸಿಪಿಗಳು ಇಷ್ಟ ಆದರೆ ಲೈಕ್ ಆ್ಯಂಡ್ ಸಬ್ಸ್ಕ್ರೈಬ್ ಕೊಡೋದನ್ನು ಮಾತ್ರ ಮರಿಲೇಬೇಡಿ ನೀವು. ಈ ಕರ್ಚಿಕಾಯಿನ ಬೇರೆ ಥರ ಡ್ರೈ ಫ್ರೂಟ್ಸ್ ಹಾಕಿ ಮಾಡ್ತೇನೆ ನಾನು, ಮುಂದೆ ತೋರಿಸ್ತೀನಿ. ಈಗ ಹಾಗೆ ಹಬ್ಬಕ್ಕಾಗಿ ಸಿಂಪಲ್ಲಾಗಿ ಮಾಡೋದನ್ನು ತೋರಿಸ್ತಾ ಇದ್ದೀನಿ. ಕರ್ಚಿಕಾಯಿ ಮತ್ತು ಈ ಒಂದು ಮೋದಕವನ್ನು ಈ ಥರ ಒಂದೊಂದೇ ಹುರುಳೆಗಳನ್ನಾಗಿ ಮಾಡಿ ಇಟ್ಕೊಂಡ್ಬಿಡೋಣ. ಚಿಕ್ಕ ಚಿಕ್ಕದಾದಂಥ ಹುರುಳೆಗಳನ್ನು ಹಿಟ್ಟಿಂದ ಆದರೂ ನಾವು ಎಲೆಗಳನ್ನು ಮಾಡ್ಕೋಬಹುದು, ಅಥವಾ ಎಣ್ಣೆ ಹಚ್ಚಿ ಆದರೂ ಮಾಡ್ಕೋಬಹುದು. ಹಿಟ್ಟಿಂದ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಜಾಸ್ತಿ ಹಿಟ್ಟು ಹಾಕೋಕ್ಕೆ ಹೋಗ್ಬೇಡಿ, ಒಂದು ಸ್ವಲ್ಪನೇ ಹಾಕಿ ಈ ಥರ ರೌಂಡ್ಗೆ ಮಾಡ್ಕೊಳ್ಳಿ. ಆ ಒಂದು ತುಳಿಯನ್ನು ಇದ್ರ ಸೆಂಟರ್ ಇಟ್ಟು, ಇದು ಅಂದಿದ್ನಲ್ಲ ಒಂದು ಮೈದಾ ಹಿಟ್ಟಿಂದ ಮಾಡಿದ್ವಲ್ಲ ಸರಿ, ಅದನ್ನು ಇದರ ಅಂಚಿಗೆ ಹಚ್ಬಿಟ್ಟು ಈ ಥರ ನೋಡಿ ಯಾವ ಥರ ಡಿಸೈನ್ ಬೇಕಿದ್ದರೂ ಮಾಡ್ಬೋದು. ಈ ಥರ ಮಾಡಿ ಈ ಥರ ಫೋಲ್ಡಿಂಗ್ ಮಾಡಿ ಅದನ್ನು ಎಷ್ಟು ಚೆನ್ನಾಗಿ ಬಂದಿತ್ತು. ಮೇಲೆ ಸ್ವಲ್ಪ ಜಾಸ್ತಿ ಆದರೆ ಅದನ್ನು ಕಟ್ ಮಾಡಿ ತಗೊಂಬಿಡಿ, ಇಲ್ಲಪ್ಪ ಅಂದರೆ ನೀವು ಹಾಗೇ ಮಾಡ್ಕೋಬೋದು. ತುಂಬಾ ರೌಂಡಾಗಿ ಬರುತ್ತೆ. ಒಂದೇ ಸೇಪ ಬೇಕಂದ್ರೆ ಅದೇ ನಮ್ಮ ಮಾಮೂಲಿ ಇದೆಯಲ್ಲ ಪ್ಲೇಟನ್ನು ಹಾಕೋದು, ಸುತ್ತಲೂ ಇರೋದನ್ನು ತೆಗೆದು ಒಂದೇ ಸೇಪ್ ಕೊಟ್ಟು ಮಾಡಬಹುದು. ಆ ಥರನಾದರೂ ಮಾಡ್ಕೋಬೋದು. ಆದರೆ ನೋಡಿ ಪ್ಲೇಟ್ ಇಲ್ದೇ ಎಷ್ಟೊಂದು ರೌಂಡಾಗಿ ಎಲೆ ಬಂದಿತ್ತು, ಹಾಗಾಗಿ ಅದರ ಅವಶ್ಯಕತೆ ಇರಲಿಲ್ಲ. ಸೆಂಟರ್ ಈ ಥರ ಇಡಿ, ಆ ಸರಿಯನ್ನು ಅದಕ್ಕೆ ಚೆನ್ನಾಗಿ ಈ ಥರ ಹಚ್ಚಿ, ಅಂದರೆ ಅದು ಎಣ್ಣೆಲಿ ಹಾಕಿದಾಗ ಯಾವುದೇ ಕಾರಣಕ್ಕೂ ಬಿಟ್ಕೊಳೋದೇ ಇಲ್ಲ ಅದು. ಹೀಗೆ ಸ್ವಲ್ಪ ನೀಟಾಗಿ ಫೋಲ್ಡಿಂಗ್ ಮಾಡ್ಕೊಳ್ಳಿ, ನಿಮ್ಗೆ ಯಾವ ಥರ ಬೇಕೋ ಆ ಥರ ಚೆನ್ನಾಗಿ ಫೋಲ್ಡಿಂಗ್. ಬೇರೆ ಬೇರೆ ಡಿಸೈನ್ ಕೂಡ ಮಾಡಬಹುದು, ಆದರೆ ಇದೇ ಮೋದಕನೇ ಗಣೇಶನಿಗೆ ಬೇಕಾಗಿರೋದ್ರಿಂದ ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ ಇದು.
ಎಷ್ಟೊಂದು ಚೆನ್ನಾಗಿ ಬಂದಿತ್ತು ನೋಡಿ. ಜಾಸ್ತಿ ಆಗಿದ್ದನ್ನ ತೆಗಿತಾ ಇದ್ದೀನಿ ನೋಡಿ. ಆ ಥರ ತಕ್ಕೊಂಬಿಡಿ. ಈ ಜುಟ್ಟು ಥರ ಮಾಡಿ ಅದನ್ನು ಚೆನ್ನಾಗಿರುತ್ತೆ. ತೆಂಗಿನಕಾಯಿ ಥರ ಕಾಣ್ತಾ ಇದೆಯಲ್ಲ, ಈ ಥರ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹಾಗೆ ಒಂದೊಂದಾಗಿಯೇ ಮಾಡೋದನ್ನು ತೋರಿಸ್ತಾ ಇದ್ದೀನಿ ನಾನು. ತುಂಬ ಟೇಸ್ಟ್ ಆಗಿತ್ತು, ತುಂಬ ಚೆನ್ನಾಗಿ ಕೂಡ ಬಂದಿದ್ವು. ಒಂದು ಸಲ ನೀವು ಮನೆಯಲ್ಲಿ ಟ್ರೈ ಮಾಡಿ. ಮಕ್ಕಳಿದ್ರಂತೂ ಇನ್ನೂ ಚೆನ್ನಾಗಿರುತ್ತೆ. ಒಂದೊಂದೇ ಕೈಯಲ್ಲಿ ಹಿಡ್ಕೊಂಡು ಓಡಾಡ್ಕೊಂಡು ತಿಂತಾ ಇರ್ತಾರೆ. ಈ ಥರ ಫೋಲ್ಡಿಂಗ್ ಮಾಡಿ ಚೆನ್ನಾಗಿ ಈ ಥರ ಮಾಡ್ಕೊಂಬಿಡಿ, ತುಂಬ ಚೆನ್ನಾಗಿ ಬರುತ್ತೆ. ಇವಾಗ ಎಣ್ಣೆ ಬಿಸಿ ಮಾಡಲು ಇಡೋಣ. ಎಣ್ಣೆ ಬಿಸಿ ಆದ ತಕ್ಷಣವೇ ಇವನ್ನ ಅದರಲ್ಲಿ ಈ ಥರ ಕರಿಯೋಣ ಅವನ್ನ. ಇದು ಬಾಯಿ ಬಿಡೋದೇ ಇಲ್ಲ, ಸರಿ ಹಚ್ಚಿದ್ವಲ್ಲ, ಹಾಗಾಗಿ ಮೈದಾ ಹಿಟ್ಟಿಂದ ಮಾಡಿದಂಥ ಸರಿ ಅದಾಗಿತ್ತು. ಸ್ವಲ್ಪ ನೀರು ಮೈದಾ ಹಿಟ್ಟು ಹಾಕಿ ಕಲಸಿದ್ದೆ ನಾನು. ಈ ಥರ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಸ್ವಲ್ಪ ಕಂದು ಬಣ್ಣಕ್ಕೆ ಬರಬೇಕಿದು, ಮತ್ತು ಬಿಳಿ ಇರುವಾಗಲೇ ತೆಗಿಯೋಕ್ಕೆ ಹೋಗಬೇಡಿ. ಸ್ವಲ್ಪ ಕೆಂಪಾಗಬೇಕು, ಫುಲ್ ಒತ್ತಾಗೂ ಕೂಡ ಮಾಡಬೇಡಿ, ಕೆಂಪಗಾಗೋ ಥರ ಮಾಡಬೇಡಿ. ತೆಗೆದ ಮೇಲೆ ಕೂಡ ಅದು ಬಿಸಿ ಇರುತ್ತಲ್ಲ, ಹಾಗಾಗಿ ಅದರ ಕಲರ್ ತೆಗೆದ ಮೇಲೆ ಕೂಡ ಚೇಂಜ್ ಆಗುತ್ತೆ. ಹಾಗಾಗಿ ಸ್ವಲ್ಪನೇ ಯಾವ ಕಲರ್ ಅಂದರೆ ಬಾದಾಮಿ ಕಲರ್ ಬಂದ ತಕ್ಷಣವೇ ಅದನ್ನು ತೆಗೆದು ಎತ್ತಿಟ್ಬಿಡಿ. ಈ ಥರ ಚೆನ್ನಾಗಿ ಮಾಡ್ಕೊಳ್ಳೋಣ. ಸಣ್ಣ ಸಣ್ಣವಾದರೂ ಮಾಡಿ, ದೊಡ್ಡವಾದರೂ ಮಾಡಿ, ನಿಮ್ಮ ಇಷ್ಟ, ನಿಮ್ಗೆ ಯಾವ ಥರ ಇಷ್ಟ ಆಗುತ್ತೋ ಆ ಥರ ಮಾಡಬಹುದು. ನೋಡಿ ಎಷ್ಟು ಚೆನ್ನಾಗಿ ಬಂದಿತ್ತು. ಇವಾಗ ಕರ್ಚಿಕಾಯಿಗೆ ರೆಡಿ ಮಾಡ್ಕೊಳ್ಳೋಣ. ಅದರದ್ದೇ ಏನು ತುಳಿ ಇತ್ತಲ್ಲ, ಅದಕ್ಕೇ ಸ್ವಲ್ಪ ನಾನು ಹಿಟ್ಟು ಹಾಕ್ತಾಯಿದ್ದೀನಿ. ಪುಟಾಣಿ ಹಿಟ್ಟನ್ನು ಸೇರಿಸ್ಕೊಳ್ಳಿ. ಪುಟಾಣಿ ಹಿಟ್ಟನ್ನು ಅದು ಸ್ವಲ್ಪ ಸ್ವೀಟ್ ಕಡಿಮೆ ಆಗುತ್ತೆ ಆವಾಗ ಸ್ವಲ್ಪ ಇನ್ನೂ ಸ್ವಲ್ಪ ಬೆಲ್ಲ ಸೇರಿಸ್ಕೊಳ್ಳಿ. ನೋಡ್ಕೊಳ್ಳಿ ಅದು ಸ್ವೀಟ್ ಸರಿಯಾಗಿದೆಯೋ ಇಲ್ವೋ ಅಂತ. ಸ್ವಲ್ಪ ಬೆಲ್ಲ ಹಾಕ್ಕೊಂಡು ಕಲಿಸ್ಕೊಂಡು ಇದನ್ನು ಮಿಕ್ಸರ್ ಮಾಡ್ಕೋಬೇಕಾಗುತ್ತೆ. ಈ ಥರ ಗಂಟು ಗಂಟು ಥರ ಇದ್ದರೆ ಚೆನ್ನಾಗಿ ಬರೋದಿಲ್ಲ ಇದು. ಇದಕ್ಕೆ ನೀವು ಡ್ರೈ ಫ್ರೂಟ್ಸ್ಗಳಿದ್ದರೆ ಅದನ್ನು ಕೂಡ ಸೇರಿಸ್ಬೋದು, ಚೆನ್ನಾಗಿ ಬರುತ್ತೆ. ಡ್ರೈ ಫ್ರೂಟ್ಸ್ ಹಾಕಿದರೆ ಆ ಥರನೂ ಕೂಡ ಮಾಡ್ಕೊಳ್ಳಿ ಒಂದು ಸಲ. ಸ್ವಲ್ಪ ಬೆಲ್ಲ ಹಾಕ್ತಾಯಿದ್ದೀನಿ, ನೋಡಬಹುದು. ಬೆಲ್ಲ ಹಾಕಿ ಸ್ವಲ್ಪ ಕಲಸಿ ಮಿಕ್ಸರ್ ಹಾಕ್ಕೊಳ್ತೀನಿ, ಸ್ವಲ್ಪ ಫೈನ್ ಆಗಲಿ ಅಂತ, ಅಂದರೆ ಚೆನ್ನಾಗಿ ಬರುತ್ತೆ ಕರ್ಚಿಕಾಯಿಗಳಂತ. ಇವಾಗ ಅದೇ ಹಿಟ್ಟಿತ್ತಲ್ಲ, ಮೊದಕಕ್ಕೆ ಮಾಡಿದಂಥ ಹಿಟ್ಟು ಉಳಿಸಿದ್ನಲ್ಲ ಎರಡಕ್ಕೂ ಬೇಕಂತ, ಹಾಗಾಗಿ ಅದನ್ನು ಇನ್ನೂ ಒಂದು ಸಲ ಕಲಿಸ್ತಾ ಇದ್ದೀನಿ ನಾನು. ಇದನ್ನು ಕೂಡ ಹುರುಳೆಗಳನ್ನಾಗಿ ಮಾಡಿಕೊಂಡು ಎತ್ತಿಟ್ಕೊತಾ ಇದ್ದೀನಿ. ಒಣಗಬಾರ್ದು, ಆ ಥರ ಮುಚ್ಚಿಟ್ಕೊಂಡ್ಬಿಡೋಣ. ಇವಾಗ ಮೈದಾ ಹಿಟ್ಟು ಹಾಕಿ ಎಲೆ ಉದ್ದಕ್ಕೆ ಇರಬೇಕಿದ್ರದ್ದು, ಅದು ರೌಂಡ್ಕ ಇತ್ತಲ್ಲ, ಇದನ್ನು ಸ್ವಲ್ಪ ಉದ್ಕ ಮಾಡ್ತಾಯಿದ್ದೀನಿ, ನೋಡಬಹುದು. ನೋಡಿ ಈ ಥರ ಎಷ್ಟು ದೊಡ್ಡದು ಬೇಕಿದ್ರೂ ಮಾಡ್ಬೋದು, ತುಂಬ ಉದ್ದ ಮಾಡಬಹುದು, ಅಥವಾ ರೌಂಡ್ಕ ಬರೋದಿಲ್ಲ ಇದು. ಹೀಗೆ ಉದ್ಕೆನೇ ಮಾಡ್ಕೊಳ್ಳಿ, ಚೆನ್ನಾಗಿ ಬರುತ್ತೆ. ಹೀಗೆ ಕೈಯಲ್ಲಿ ಇಟ್ಕೊಂಡ್ಬಿಟ್ಟು ಆ ಒಂದು ಸರಿನ ಮಾಡ್ಕೊಂಡಿದ್ವಲ್ಲ ಸರಿನ, ಅದನ್ನು ಇದು ರೌಂಡ್ಕ ಹಚ್ಕೊಳ್ಳಿ, ಕೈಲೇ ಅಥವಾ ಸ್ಪೂನಲ್ಲೇ ಹಚ್ಕೊಂಡ್ಬಿಟ್ಟು ಸೆಂಟರ್ ಬಟನ್ನ ಒಂದು ಕೆಳಗಿಳಿಸಿ, ಅಂದರೆ ಇದು ಚೆನ್ನಾಗಿ ಬರುತ್ತೆ. ಕೈಯಲ್ಲಿ ಅಂಗೈಯಲ್ಲಿರುತ್ತಲ್ಲ, ಅವಾಗ ಸೆಂಟರ್ ಇರುವಂಥ ದೊಡ್ಡ ಬೆರಳಿರುತ್ತಲ್ಲ, ಅದನ್ನ ಕೆಳಗಿಳಿಸಿ ಈ ಥರ ಮಾಡ್ಕೊಳ್ಳಿ, ಟ್ರೈ ಮಾಡಿ. ತುಂಬ ಈಸಿ ಇದನ್ನು ಮಾಡೋದು, ಡಿಸೈನ್ ಡಿಸೈನಾಗಿ ಕೂಡ ಮಾಡ್ಕೋಬಹುದು.
ಸ್ವಲ್ಪ ಕಲರ್ ಬೇಕು ಅಂತಂದರೆ ನೀವು ಈ ಹಿಟ್ಟನ್ನೇ ಕಲಸುವಾಗ ಕಲರ್ ಹಾಕ್ಕೊಳ್ಳಿ, ಕೇಸರಿ ಅಥವಾ ಇಲ್ಲಿ ಸ್ವಲ್ಪ ಅರಿಶಿನ ಬೇಕಿದ್ದರೆ ಹಾಕ್ಕೊಳ್ಳಿ. ಅಂದರೆ ಈ ಕರ್ಚಿಕಾಯಿ ಅಥವಾ ಮೋದಕ ಕಲರಾಗಿ ಬರುತ್ತೆ. ನಾನು ಕಲರ್ ಜಾಸ್ತಿ ಯೂಸ್ ಮಾಡೋದೇ ಇಲ್ಲ, ನಾನು ಮಾಡಿಲ್ಲ. ನೀವು ಬೇಕಿದ್ದರೆ ಹಾಕ್ಕೋಬೋದು ಅಷ್ಟೇ. ನೋಡಿ, ಅದು ಸೆಂಟರ್ ಬೆರಳನ್ನು ಸ್ವಲ್ಪ ಕೆಳಗೆ ಇಳಿಸ್ಬಿಟ್ರೆ ಅದು ನಾವು ಇದನ್ನು ಮಾಡೋದು ಬೇಡ, ತಾನೇ ಕರ್ಚಿಕಾಯಿ ರೆಡಿ ಆಗಿಬಿಡುತ್ತೆ. ಆ ಥರ ವೆರೈಟಿ ವೆರೈಟಿ ಡಿಸೈನ್ಗಳಿಂದ ಕೂಡ ಮಾಡ್ಬೋದು. ನೋಡಿ, ಈಗ ಡಿಸೈನ್ ಮಾಡ್ತೀನಿ ನೋಡಿ ನಾನು. ಆ ಥರ ಎಷ್ಟು ಚೆನ್ನಾಗಿ ಬಂದಿತ್ತು, ತುಂಬ ಚೆನ್ನಾಗಿ ಬರುತ್ತೆ. ಎಣ್ಣೆಯಲ್ಲಿ ಕರಿತಾ ಇದ್ದೀನಿ, ಅದು ಬಾಯಿ ಬಿಟ್ಕೊಳ್ಳೋದೇ ಇಲ್ಲ. ಈ ಥರ ಕೆಳಗೆ ಮೇಲೆ ಮಾಡಿ ಕರೀರಿ, ಚೆನ್ನಾಗಿ ಬರುತ್ತೆ, ಪಳ್ಳಾಗಿ ಕೂಡ ಇರುತ್ತೆ. ಎಣ್ಣೆ ಕೊನೆವರೆಗೂ ಹಾಗೇ ಇತ್ತು, ಯಾವುದೇ ರೀತಿ ಇದಾಗಿರಲಿಲ್ಲ. ಅದು ಕಪ್ಪಾಗುತ್ತಲ್ಲ ಆ ಥರ ಹಿಟ್ಟು ಬಿಟ್ಕೊಳ್ಳೋದು ಏನೂ ಆಗಿದ್ದೇ ಇಲ್ಲ. ಎಷ್ಟೊಂದು ಮಾಡಿದ್ದೆ ನಾನು, ಹೇಗಿದ್ದು ಎಣ್ಣೆ ಹಾಗೇ ಇತ್ತದು. ಅಂದರೆ ಚೆನ್ನಾಗಿ ಬಂದಿದೆ ಅಂತ ಅದು ನೋಡಿ ಪೂರಿ ಥರ ಉಬ್ತಾ ಇತ್ತು, ಅಷ್ಟೊಂದು ಚೆನ್ನಾಗಿ ಬಂದಿತ್ತು. ಅನೇಕ ವೆರೈಟಿ ರೆಸಿಪಿಗಳನ್ನು ನಾನು ಮಾಡ್ತೀನಿ. ನನ್ನ ಚಾನಲನ್ನು ವಾಚ್ ಮಾಡಿ, ಲೈಕ್ ಕೊಡೋದನ್ನು ಮಾತ್ರ ಮರಿಬೇಡಿ.